ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ 10ರಿಂದ 15 ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. 2 ತಿಂಗಳವರೆಗೂ ಕೂಡ, 3 ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ 25/7 ಜುಲೈ 25ರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ 23 ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು 26/7ರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ 28/7 ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ 17/8 ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ, ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ 20/8/25ರಂದು ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿಯೇ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 25/7ರಿಂದ 23/8ಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು 23/8 ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ 9ರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ.
ಕುಂಭರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಶ್ರಾವಣ ಮಾಸ, ವಿಶ್ವಾವಸು ಸಂವತ್ಸರದ ಈ ಶ್ರಾವಣ ಮಾಸ ಅತ್ಯುತ್ತಮ ಫಲವನ್ನೇ ನೀಡಲಿ ಎಂಬುದಾಗಿ ಆಶಿಸ್ತಾ ಈ ಒಂದು ರಾಶಿ ಭವಿಷ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಕುಂಭರಾಶಿಯ ಅಧಿಪತಿ ಶನೈಶ್ಚರನು ದ್ವಿತೀಯದಲ್ಲಿ ಇರುವಂಥದ್ದು, ಕುಂಭರಾಶಿಯಲ್ಲಿಯೇ ರಾಹು ಸ್ಥಿತನಾಗಿರುವಂಥದ್ದು. ಇದು ಈ ಪ್ರಸಕ್ತ ಶ್ರಾವಣ ಮಾಸದ ಪ್ರಾರಂಭದಲ್ಲಿ ಕಂಡು ಬರ್ತಾ ಇರುವಂಥದ್ದೇ ಆಗಿದೆ. ಈ ರಾಹುವು ರಾಶಿಯಲ್ಲಿಯೇ ಇರುವುದರಿಂದ ಅನೇಕ ನಿರ್ಣಯಗಳಲ್ಲಿ ಗೊಂದಲವಾಗಿ ನಿರ್ಣಯಗಳು ತಪ್ಪಿ ಹೋಗುವಂತಹ ಅತಿಯಾದ ದೊಡ್ಡ ಲಕ್ಷಣಗಳೇ ಇಲ್ಲಿ ಕಂಡು ಬರ್ತದೆ. ಇದಕ್ಕೆ ಏನನ್ನು ಮಾಡಬೇಕು ಎಂಬುದು ದೊಡ್ಡ ಪ್ರಶ್ನೆ. ಹಾಗಾಗಿ ಇದಕ್ಕೆ ಉಪಾಯಗಳು ಖಂಡಿತವಾಗಿಯೂ ಇದೆ. ಇದರ ಉಪಾಯವನ್ನು ಶ್ರಾವಣ ಮಾಸದಲ್ಲಿ ಮಾಡಲಿಕ್ಕೆ ಕುಂಭರಾಶಿಯವರು ತುಂಬ ಪ್ರಯತ್ನ ಪಡಲೇಬೇಕಾಗತ್ತೆ. ಹಿಂದೂ ಕೂಡ ಸಾಡೆ ಸಾತಿನ ಪರಿಣಾಮದಿಂದಾಗಿ ಅನೇಕ ವಿಧದಲ್ಲಿ ತೊಂದರೆಗಳನ್ನು ನೀವು ಅನುಭವಿಸಿದಿರಿ ಕೂಡ. ಹಾಗೆ ಈ ರಾಹು ಇಲ್ಲೇ ಇದ್ದು ಸಾಡೆ ಸಾತಿನ ಎರಡನೆಯ ಆವರ್ತಿ ಅಂದರೆ ಎರಡನೆಯ ಭಾಗ ಪ್ರಾರಂಭವಾಗಿರುವುದರಿಂದ 7.5 ವರ್ಷದಲ್ಲಿ 2.5 ವರ್ಷ ಮುಗಿದು ನಂತರದ ದಿನಗಳು ಪ್ರಾರಂಭವಾಗಿರುವುದರಿಂದ ನಿಮ್ಮ ದಶಾಭುಕ್ತಿಗಳ ಮೇಲೆ ಮತ್ತು ನಿಮ್ಮ ಜಾತಕದಲ್ಲಿಯ ಶನೈಶ್ಚರನ ಸ್ಥಿತಿಗತಿಗಳ ಮೇಲೆ ಅನೇಕ ವಿಧವಾದಂತಹ ಫಲಗಳ ವ್ಯತ್ಯಾಸ ಉಂಟಾಗತ್ತೆ. ಹಾಗಾಗಿ ಇಲ್ಲಿ ಈ ರಾಹುವಿನ ಒಂದು ಸ್ಥಿತಿ ರಾಶಿಯಲ್ಲಿ ಇರುವಾಗ ದೇಹದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ನಿದ್ದೆಗೆಡದೆ, ಚಿಂತೆಯನ್ನು ಅತಿಯಾಗಿ ಮಾಡದೆ, ಹಠಗಳನ್ನು ಮಾಡದೆ ಅತ್ಯುತ್ತಮವಾದ ರಾಹುವಿನ ಒಳ್ಳೆಯ ಫಲವನ್ನು ಅನುಭವಿಸುವುದಕ್ಕೋಸ್ಕರ ಒಂದು ನಿಶ್ಚಲವಾದಂತಹ, ಅಂದರೆ ಚಂಚಲವಲ್ಲದೆ ಇರುವಂತಹ ಅತ್ಯುತ್ತಮವಾದ ಮನಸ್ಥಿತಿಗೆ ಮೆಡಿಟೇಷನನ್ನು ಮಾಡುವಂಥ ಅಗತ್ಯ ಇದೆ. ಆ ಮೂಲಕವಾಗಿ ನಿರ್ಧಾರ ತೆಗೆದುಕೊಳ್ಳುವ ಅಗತ್ಯ ಇದೆ. ಈ ಬುಧನು ಕೂಡ ಆರನೇ ಮನೆಯಲ್ಲಿ ರಾಶಿಯಿಂದ ಇರುವುದರಿಂದ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ನಿರ್ಧಾರಗಳಿಗೆ ಖಂಡಿತವಾಗಿಯೂ ಗುರು ಹಿರಿಯರ ಮಾರ್ಗದರ್ಶನವಿಲ್ಲದ ನಿಮ್ಮ ನಿರ್ಧಾರ ಈ ಶ್ರಾವಣ ಮಾಸದಲ್ಲಿ ತುಂಬ ಕೆಟ್ಟದಾಗಿ ಪರಿಣಮಿಸ್ತದೆ. ಹಾಗಾಗಿ ನಿಮ್ಮ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಗುರು ಹಿರಿಯರ ಮಾರ್ಗದರ್ಶನವು ಅತಿ ಮುಖ್ಯವಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಬೇಕಾಗಿದೆ. ಅದಕ್ಕಾಗಿಯೇ ಮುಖ್ಯವಾಗಿ ಮಾನಸಿಕ ಚಂಚಲತೆ ಅಥವಾ ನಿರ್ಧಾರದಲ್ಲಿ ಉಂಟಾಗುವ ಗೊಂದಲಗಳಿಂದ ದೂರ ಆಗಲು ಕೂಡ ಒಳ್ಳೆಯ ಮಾರ್ಗದರ್ಶಕರನ್ನು ಆಯ್ಕೆ ಮಾಡಿಕೊಳ್ಳಲು ಕೂಡ ನಿಮ್ಮ ಯೋಗವು ತುಂಬ ಮುಖ್ಯವಾಗತ್ತೆ. ಅದಕ್ಕಾಗಿ ಶಿವಮೊಗ್ಗ ಜನತೆಯಲ್ಲಿ ಒಂದು ಸಣ್ಣ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂಥ ನಾವು ಇಂಟರ್ನ್ಯಾಷನಲ್ ಮೆಡಿಟೇಷನ್ ಕೋರ್ಸ್ ಇದನ್ನು ಪ್ರಾರಂಭ ಮಾಡಿದ್ದೇವೆ. ಶ್ರೀ ಸರಸ್ವತಿ ಧ್ಯಾನಂ ಧ್ಯಾನಂ ಅಂತ ವಾಟ್ಸಪ್ ಮಾಡಿದ್ರೆ ಅದಕ್ಕೆ ಜಾಯ್ನ್ ಆಗಿ ಅತ್ಯುತ್ತಮವಾದಂತಹ ಒಂದು ಅನುಭವವನ್ನು ನೀವು ಪಡಿಬೋದು. ಮನಸ್ಸಿನ ಪ್ರಕ್ರಿಯೆ ಇರ್ಬೋದು, ಮನಸ್ಸಿನಿಂದ ಹೇಗೆ ಸಂದೇಶವನ್ನು ಕಳುಹಿಸಿ ನಮ್ಮ ಈ ದೇಹದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು ಹಾಗೂ ಮಾನಸಿಕ ಶಾಂತಿಯನ್ನು ಹೇಗೆ ನಿಭಾಯಿಸಬಹುದು ಇತ್ಯಾದಿಗಳನ್ನು ಈ ಒಂದು ಮೆಡಿಟೇಷನ್ ಮೂಲಕ ನೀವು ಖಂಡಿತವಾಗಿಯೂ ಕಲಿಯಲಿಕ್ಕೆ ಅವಕಾಶ ಇದೆ. ಹಾಗೆ ಮಿತ್ರರೇ, ಈ ಒಂದು ರಾಹುವಿನ ಒಂದು ಸ್ಥಿತಿಗತಿಯಿಂದಾಗಿ ಆಗತಕ್ಕ ಅಂತಹ ಅನೇಕ ವಿಧವಾದ ಸ್ಕಿನ್ ಪ್ರಾಬ್ಲಮ್ ಇತ್ಯಾದಿಗಳು ಒಂದು ಜೊತೆಗೆ ಮಾನಸಿಕವಾದಂತಹ ಗೊಂದಲಗಳು ತುಂಬ ಬರುವಂಥದ್ದು, ಒತ್ತಡಗಳು, ಎಲ್ಲ ವಿಚಾರಗಳಲ್ಲಿ ಒತ್ತಡಗಳು ಬರುವಂತಹ ಸಾಧ್ಯತೆಗಳಿರುವುದರಿಂದ ರಾಹುವಿನ ಉತ್ತಮವಾದ ಫಲವನ್ನು ಪಡೆಯುವುದಕ್ಕಾಗಿ ಶನಿಯ ಮನೆಯಲ್ಲಿರುವ ಈ ರಾಹುವಿನಿಂದ ನಿಮ್ಮ ಆಲಸ್ಯವನ್ನು ಬಿಡಬೇಕಾಗತ್ತೆ. ಯಾರ್ಯಾರು ಆಲಸ್ಯವಲ್ಲದೆ ಉತ್ತಮವಾಗಿ ಉತ್ತಮರ ಮಾರ್ಗದರ್ಶನದೊಂದಿಗೆ ಹೆಜ್ಜೆ ನೀಡುತ್ತಾ ಇದ್ದಾರೋ ಆಲಸ್ಯವನ್ನು ಬಿಟ್ಟು ಖಂಡಿತವಾಗಿಯೂ ಒಂದನ್ನು ಮಾಡಲಿಕ್ಕೆ ಹೊರಟಾಗ ಕೊನೆಯವರೆಗೆ ತಲುಪಬೇಕೆನ್ನುವಂತಹ ದೃಢ ನಿರ್ಧಾರವನ್ನು ಇಟ್ಟುಕೊಂಡು ಆಂಜನೇಯನ ಮತ್ತು ಗಣಪತಿಯ ಮತ್ತು ನಾಗನ ಆರಾಧನೆಯ ಮತ್ತು ಈಶ್ವರನ ಆರಾಧನೆ ಇವೆಲ್ಲವನ್ನ ಸರಿಯಾದ ಕ್ರಮದಲ್ಲಿ ತಾಯಿ ತಂದೆ ಗುರು ಗಣಪತಿ ಕುಲದೇವರನ್ನ ನಮಿಸಿ ನಂತರ ಈ ದೇವರ ಆರಾಧನೆಯನ್ನು ಮಾಡ್ತಾ ಬಂದರೆ ನಿಮಗೆ ಈ ಒಂದು ಶ್ರಾವಣ ಮಾಸ ಅತ್ಯುತ್ತಮ ಫಲದಾಯಕವಾಗಬಲ್ಲದು. ಹಾಗೆ ರಾಶ್ಯಾಧಿಪತಿಯು ದ್ವಿತೀಯದಲ್ಲಿದ್ದು ಈ ಒಂದು ತೃತೀಯಾಧಿಪತಿ ಮತ್ತು ದಶಮಾಧಿಪತಿಯ ಕುಜನ ದೃಷ್ಟಿಗೆ ಒಳಪಟ್ಟಿದ್ದು ಶನಿ ಕುಜರು ಪರಸ್ಪರ ದೃಷ್ಟಿಯನ್ನು ಹೊಂದಿರುವುದರಿಂದ ವ್ಯಯಾಧಿಪತಿಯು ಕೂಡ ಶನೈಶ್ಚರನಾಗುವುದರಿಂದ ಇಲ್ಲಿ ಉದ್ಯೋಗವನ್ನು ಕಳೆದುಕೊಂಡು ಹೊಸ ಉದ್ಯೋಗವನ್ನೇ ಪ್ರಾರಂಭಿಸುವಂತಹ ಒಂದು ಸಂದರ್ಭಗಳು ತಮಗೆ ಬರಬಹುದು. ಹಾಗೆಯೇ ಎಲ್ಲಿ ಉದ್ಯೋಗ ಸ್ಥಾನದಲ್ಲಿ ಕುಜನ ಪ್ರಭಾವಕ್ಕೆ ಒಳಗಾಗಿ ಅಲ್ಲಿ ಅತಿಯಾದ ಸಮಸ್ಯೆಯನ್ನು ಮಾಡಿಕೊಳ್ಳದೇ ಇರುವುದು ಒಳ್ಳೆಯದು. ಯಾಕೆಂದರೆ ರಾಶ್ಯಾಧಿಪತಿಯಾದ ಶನಿಗೆ ಅಷ್ಟಮದಲ್ಲಿ ಕುಜ ಇರುವಂಥದ್ದು ಕೆಲವರ ಜಾತಕದ ಮೇಲೆ ಅತಿಯಾದಂತಹ ಕಂಟಕಾದಿ ಪ್ರಭಾವಗಳನ್ನು ಕೂಡ ಬೀರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇದೆ. ಹಾಗಾಗಿ ಅತಿಯಾದಂತಹ ಮಾನಸಿಕ ಒತ್ತಡ, ಸಿಟ್ಟು, ಮುಂಗೋಪ ಇತ್ಯಾದಿಗಳೆಲ್ಲದಿಂದ ಹೊರಬಂದು ಈ ಶನಿ ಕುಜನ ಪ್ರಭಾವಕ್ಕೆ ಒಳಗಾಗದೆ ಶನಿ ಮತ್ತು ಕುಜರ ಅಂದರೆ ರಾಶ್ಯಾಧಿಪತಿಯ ಮತ್ತು ಈ ಒಂದು ತೃತೀಯಾಧಿಪತಿ ಮತ್ತು ದಶಮಾಧಿಪತಿಯ ಉತ್ತಮ ಫಲವನ್ನು ಪಡೆಯಬೇಕಾದ್ರೆ ಶನಿ ಕುಜರ ಒಂದು ದೋಷಯುಕ್ತವಾದಂತಹ ಸ್ವಭಾವದಿಂದ ದೂರವಾದಾಗ ಈ ಒಂದು ದಶಮಾಧಿಪತಿಯ ಉತ್ತಮ ಲಾಭ, ರಾಶ್ಯಾಧಿಪತಿಯ ಮೇಲೆ ದಶಮಾಧಿಪತಿಯ ದೃಷ್ಟಿಯ ಲಾಭ ನಿಮಗೆ ಖಂಡಿತ ಸಿಗತ್ತೆ. ಹಾಗಾಗಿ ಈ ಗ್ರಹಗಳು ಸೂಚಿಸುವ ಆಲಸ್ಯವಿರಬಹುದು, ಸಿಟ್ಟು, ಮುಂಗೋಪ, ಬೇಸರ, ಅಪ್ಸೆಟ್ ಇತ್ಯಾದಿಗಳಿರ್ಬೋದು. ಇದರಿಂದ ನೀವು ದೂರ ಆದರೆ ಅವುಗಳ ಸ್ಥಾನದ ಅಧಿಪತ್ಯದ ಉತ್ತಮ ಫಲ ನಿಮಗೆ ಲಭ್ಯವಾಗತ್ತೆ. ಹಾಗೆಯೇ ಕುಜದೋಷ ಇತ್ಯಾದಿಗಳಿರತಕ್ಕಂತಹ ಅತ್ಯಾದ ಸಿಟ್ಟು, ಮುಂಗೋಪ ಇದ್ದಂಥವರು ಅತಿ ಕೆಟ್ಟ ಫಲವನ್ನು ಅನುಭವಿಸಬೇಕಾಗತ್ತೆ ಈ ಮಾಸದಲ್ಲಿ. ಹಾಗಾಗಿ ಆದಷ್ಟು ತಾಯಿ ತಂದೆಯನ್ನು ನಮಸ್ಕರಿಸ್ತಾ, ವಿನಮ್ರತೆಯತ್ತ, ವಿದ್ಯೆಯನ್ನು ವಿನಯದ ಕಡೆ ಎಳೆಯುತ್ತಾ, ನಿಮಗಿರುವ ಜ್ಞಾನವನ್ನು ನೀವೇ ಸರ್ವಜ್ಞರು ಎನ್ನುವಂತಹ ಚಿಂತನೆ ಇದ್ದರೆ ಅದನ್ನು ಬಿಟ್ಟು ಬದುಕಿದಾಗ ಖಂಡಿತವಾಗಿಯೂ ನಿಮಗೆ ಈ ಗುರುವಿನ ಒಂದು ಅನುಕೂಲ, ಪಂಚಮದಲ್ಲಿರುವ ಗುರುವಿನ ಒಂದು ಅನುಕೂಲ ಅಂದರೆ ಪೂರ್ವಜರ ಆಶೀರ್ವಾದ, ಅದರ ಮೂಲಕವಾಗಿ ನಿಮ್ಮ ಜ್ಞಾನವು ಅತ್ಯುತ್ತಮವಾದ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಸಹಕಾರ ಮಾಡಿ ನಿಮ್ಮ ಜೀವನ ತುಂಬ ಒಳ್ಳೆಯದಾಗಿ ಪರಿಣಮಿಸುತ್ತೆ. ಉದಾಹರಣೆಗೆ ಈಗ ನಾವು ಈ ಒಂದು ವಿಡಿಯೋವನ್ನು ಮನೋಬಲವನ್ನು ವೃದ್ಧಿಸುವ ಚಿಂತನೆಗೆ ಮಾಡಿದ್ದೇವೆ. ಈ ಒಂದು ರಾಶಿ ಫಲದಿಂದ ಆ ಒಂದು ಗ್ರಹಸ್ಥಿತಿಯನ್ನು ಗಮನಿಸಿ ಏನೆಲ್ಲ ದೋಷ ಇದೆ ಅದನ್ನು ಹೇಗೆ ತಿದ್ದಿಕೊಳ್ಳಬಹುದು, ಯಾವ್ಯಾವ ರೀತಿ ಪರಿಹಾರ ಮಾಡಬಹುದು ಅಂತ ಹೇಳಿ ನಾವು ಏನು ಹೇಳ್ತಾ ಇದ್ದೀವಿ. 10 ಜನರಿಗೆ ಹೋದರೆ ಇದು ನಿಮ್ಮಿಂದ ಶೇರ್ ಆಗ್ತಾ ಬಂದರೆ ಅನೇಕರ ಜೀವನ ಪಾವನವಾಗಬಹುದು. ಇದೇ ಶ್ರಾವಣ ಮಾಸ ಇದೇ ಕುಂಭರಾಶಿಯವರಿಗೆ ಅತ್ಯುತ್ತಮವಾಗಿ ಪರಿಣಮಿಸಬಹುದು. ಯಾರ್ಯಾರು ಅನುಸರಿಸ್ತಾರೋ ಅವರಿಗೆಲ್ಲ ಅತ್ಯುತ್ತಮವಾದ ಫಲ ಸಿಗುವಂಥ ಯೋಗಗಳು ಕೂಡ ಬರ್ಬೋದು. ಅದಕ್ಕಾಗಿ ಮಿತ್ರರೇ, ಈ ಒಂದು ಸಾಮಾಜಿಕ ಉನ್ನತಿಗಾಗಿ ಅವರೆಲ್ಲರ ಜೀವನ, ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾರೋ ಅವರೆಲ್ಲರೂ ಕೂಡ ಉತ್ತಮವಾದ ಸ್ಥಿತಿಯನ್ನು ಹೊಂದಲಿ, ಉತ್ತಮ ಮನೋಬಲದಿಂದ ಉತ್ತಮ ಕಾರ್ಯಗಳಲ್ಲಿ ಯಶಸ್ಸನ್ನು ಹೊಂದಿ ಉತ್ತಮ ಜೀವನವನ್ನು ಸಾಗಿಸಲಿ ಎನ್ನುವ ಸದುದ್ದೇಶದಿಂದ ಮಾಡಿರೋ ಈ ವಿಡಿಯೋವನ್ನು ಸ್ವಾರ್ಥಿಗಳಲ್ಲದ ಉತ್ತಮ ಸಂಸ್ಕಾರವುಳ್ಳಂತಹ ತಾವುಗಳು ಅನೇಕರಿಗೆ ಶೇರ್ ಮಾಡ್ತೀರಾ ಅನ್ನುವ ನಂಬಿಕೆಯೊಂದಿಗೆ ಈ ವಿಡಿಯೋವನ್ನು ಮಾಡಿದ್ದೇವೆ. ಖಂಡಿತವಾಗಿಯೂ ಅದನ್ನು ಮಾಡಿ ನೀವು ಕೂಡ ವಿಶಾಲ ಮನೋಭಾವನೆಯನ್ನು ಹೊಂದಿ ಆ ಗುರುತತ್ವವನ್ನು ಜಾಗೃತ ಮಾಡಿ ಎಲ್ಲರಿಗೂ ಕೂಡ ನೀಡುವಂತಹ ಮಹಾನುಭಾವರಾಗಿ ಅಂತ ಹೇಳ್ತಾ ಈ ಒಂದು ರಾಶಿ ಭವಿಷ್ಯದಲ್ಲಿ ಮುಂದುವರಿಯೋಣ. ಈ ಒಂದು ತೃತೀಯದಲ್ಲಿ ರಾಶಿಯಿಂದ ಮೂರನೇ ಮನೆಯ ಅಧಿಪತಿಯಾದ ಕುಜನು ಅಷ್ಟಮದಲ್ಲಿರುವಂಥದ್ದು ಈಗಾಗಲೇ ಹೇಳಿದ್ದೇನೆ. 10ನೇ ಮನೆಯವರು ಉದ್ಯೋಗ ಮತ್ತು ಮಾತುಕತೆ, ಭೂಮಿಯ ವಿಚಾರದ ಮಾತುಕತೆಗಳು ಸ್ವಲ್ಪ ಕಷ್ಟವಾಗಬಹುದು. ರಿಯಲ್ ಎಸ್ಟೇಟ್ ಇತ್ಯಾದಿಯವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ದುರ್ಗಿಯ ಮತ್ತು ಆಂಜನೇಯನ ಆರಾಧನೆ, ನಾಗಾರಾಧನೆ ಮತ್ತು ಗಣಪತಿಯ ಆರಾಧನೆ ಅತ್ಯಂತ ಅಗತ್ಯವಾಗಿ ಕಂಡು ಬರ್ತದೆ. ಹಾಗಾಗಿ ಶ್ರಾವಣ ಮಾಸ ಅತ್ಯುತ್ತಮವಾದ ಮಾಸವಾಗಿದ್ದು ಅದರ ಒಳ್ಳೆಯ ಫಲವನ್ನು ಪಡೆಯುವುದಕ್ಕಾಗಿ ನೀವು ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ಹೋದಾಗ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಕೆಲವರು ಹೇಳ್ಬೋದು, ನಾವು ದೇವತಾ ಪೂಜೆಯನ್ನೇ ಮಾಡೋದಿಲ್ಲ, ಆರಾಧನೆಯನ್ನೇ ಮಾಡೋದಿಲ್ಲ. ಖಂಡಿತವಾಗಿಯೂ ನೀವು ಮಾಡಲೇಬೇಕು ಅಂತ ನಾವಂತೂ ಹೇಳಿಲ್ಲ. ಮಾಡುವ ಇಚ್ಛೆ ಇದ್ದವರು ಮತ್ತು ಮಾಡ್ತಕ್ಕಂತಹ ಸಂಸ್ಕಾರ ಬೆಳೆಸ್ಕೊಂಡವರು ಖಂಡಿತವಾಗಿ ಮಾಡಿ. ಯಾರಿಗೆ ಮಾಡೋದಕ್ಕೆ ಇಷ್ಟ ಇಲ್ಲವೋ ಕೊನೆಯ ಪಕ್ಷ ನಿಮ್ಮನ್ನು ನೀವು ನಂಬುವಂತಹ ವ್ಯವಸ್ಥೆಯನ್ನು ಮಾಡಿ. ಯಾರಿಗೆ ದೇವರ ಮೇಲೆ 100ಕ್ಕೆ 100ರಷ್ಟು ನಂಬಿಕೆ ಇರುತ್ತೋ ಅವರಿಗೆ ಅವರ ಮೇಲೆ ಅಷ್ಟೇ ನಂಬಿಕೆ ಇರುವುದರಿಂದ, ದೇವರ ಮೇಲೆ ನಂಬಿಕೆ ಇಡುವುದರಿಂದಲೇ ಆ ವ್ಯಕ್ತಿಯು ತನ್ನ ಮೇಲೆ ತನ್ನ ನಂಬಿಕೆಯನ್ನು ಇಟ್ಟುಕೊಳ್ಳೋದಕ್ಕೆ ಸಾಧ್ಯ ಆಗುವಂಥ ಅಂಶ ಇದೆ. ಹಾಗಾಗಿ ಈ ಒಂದು ಆರಾಧನೆಯ ಕ್ರಮವನ್ನು ಅನುಸರಿಸುವವರು ಖಂಡಿತವಾಗಿ ಅನುಸರಿಸಿ. ಹಾಗೆ ಇನ್ನು ಚತುರ್ಥದಲ್ಲಿ ಶುಕ್ರ ಇಲ್ಲಿಂದ ಪಂಚಮಕ್ಕೆ, ಪಂಚಮದಿಂದ ಆರನೇ ಮನೆಗೆ ಬರ್ತಾ ಇದ್ದಾನೆ. ರಾಹು ಇಲ್ಲಿದ್ದು ಶುಕ್ರ ಆರನೇ ಮನೆಗೆ ಬಂದಾಗ ಗ್ಯಾಸ್ಟ್ರಿಕ್ ಮತ್ತು ಡಸ್ಟ್ ಅಲರ್ಜಿ ಮತ್ತು ಇತ್ಯಾದಿ ಅಲರ್ಜಿಕ್ ಸ್ಕಿನ್ ಅಲರ್ಜಿ ಇತ್ಯಾದಿಗಳೆಲ್ಲ ಆಗುವಂಥ ಲಕ್ಷಣಗಳಿದೆ. ಹಾಗಾಗಿ ನೀವು ಕುಂಭರಾಶಿಯವರು ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಕೊಡಲೇಬೇಕು. ಹಾಗಾಗಿ ಹೊಟ್ಟೆಯ ಭಾಗದಲ್ಲಿ ಈಗಾಗಲೇ ಕೇತು ಬಂದು ಕುಳಿತಿದ್ದಾನೆ. ಆ ಸಿಂಹ ರಾಶಿಯಲ್ಲಿ ರವಿಯ ಯುತಿಯು ಕೂಡ ಆಗ್ತಾ ಇದೆ. ಹಾಗಾಗಿ ಆರೋಗ್ಯದ ಆಹಾರದ ಬಗ್ಗೆ ಅತಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀವು ಖಂಡಿತವಾಗಿ ಕೊಡಲೇಬೇಕು. ಆ ಮೂಲಕ ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬೇಕು.
ಸುಖಸ್ಥಾನದ ಅಧಿಪತಿಯಾದವನು ಪಂಚಮಕ್ಕೆ ಹೋಗುವುದರಿಂದ ಸುಖವನ್ನು ಅನುಭವಿಸುವ ಜ್ಞಾನ ಅಂದರೆ ಜ್ಞಾನಾಧಿಪತಿಯ ಜೊತೆಗೆ ಬೆರೆತು ದ್ವಿತೀಯಾಧಿಪತಿ ಮತ್ತು ಏಕಾದಶಾಧಿಪತಿಯ ಜೊತೆಗೆ ಚತುರ್ಥಾಧಿಪತಿಯು ಪಂಚಮದಲ್ಲಿ ಬೆರೆಯುವುದರಿಂದ ವಿಶೇಷವಾದಂತಹ ಅಧ್ಯಯನದಿಂದ ಪಡೆದ ಜ್ಞಾನದಿಂದ ಸಾಧನೆ ಅಥವಾ ಉತ್ತಮ ಜ್ಞಾನವನ್ನು ಪಡೆಯುವ ಸಾಧನೆ ಎರಡೂ ಕೂಡ ಆಗುವಂಥದ್ದು. ವಿದ್ಯಾರ್ಥಿ ದಶೆಯಲ್ಲಿದ್ದಂಥವರಿಗೆ, ವಿದ್ಯಾರ್ಥಿ ಮಾರ್ಗದಲ್ಲಿ ಅಧ್ಯಯನದಲ್ಲಿದ್ದವರಿಗೆ, ಅಧ್ಯಯನ ಮಾರ್ಗದಲ್ಲಿದ್ದವರಿಗೆ ಅತ್ಯುತ್ತಮ ಯೋಗ. ಇನ್ನು ಚತುರ್ಥದಲ್ಲಿಯ ಶುಕ್ರ ಪಂಚಮಕ್ಕೆ ಸಂಚರಿಸ್ತಾ ಇರುವಂಥದ್ದು. ವಿದ್ಯಾಸ್ಥಾನಕ್ಕೆ ಕೌಶಲ್ಯಕಾರಕನಾದ ಶುಕ್ರನು ಅಲ್ಲಿ ಗುರುವಿನ ಜೊತೆಗೆ ಏಕಾದಶಾಧಿಪತಿ ಮತ್ತು ದ್ವಿತೀಯಾಧಿಪತಿಯ ಜೊತೆಗೆ ಈ ಒಂದು ಗುರುವಿನ ಮತ್ತು ಶುಕ್ರನ ಸಂಯೋಗ ಮಿಥುನದಲ್ಲಿ ಉಂಟಾಗ್ತಾ ಇರುವಂಥದ್ದು. ಹಾಗಾಗಿ ಬುಧನ ಮನೆಯಲ್ಲಿ ಉಂಟಾಗತಕ್ಕಂಥ ಈ ಒಂದು ಸಂಯೋಗ ಪಂಚಮದಲ್ಲಿ ಆಗುವುದರಿಂದ ವಿದ್ಯಾರ್ಥಿ ದಶೆಯಲ್ಲಿರುವವರಿಗೆ, ಅಧ್ಯಯನಶೀಲರಾದವರಿಗೆ ಅತಿ ಉತ್ತಮವಾದ ಜ್ಞಾನ ಪಡೆಯುವಂತಹ, ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂತಹ ಮಹಾಯೋಗ ಕೂಡ ಹೌದು. ಹಾಗೆ ಈ ನಿಟ್ಟಿನಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಶಿವಮೊಗ್ಗ ಜನತೆಯಲ್ಲಿ ಒಂದು ಆತ್ಮೀಯ ವಿನಂತಿ. ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂತಹ ನಾವು ಮಕ್ಕಳಿಗೆ ವಿಶೇಷವಾದ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಮಕ್ಕಳು ಅಧ್ಯಯನದಲ್ಲಿ ಸಾಧನೆ ಮತ್ತು ಜೀವನದಲ್ಲಿ ಸಾಧನೆ, ಕಷ್ಟಗಳ ಸಮಯದಲ್ಲಿ ನಿರ್ವಹಣಾ ಸಾಮರ್ಥ್ಯ ಮತ್ತು ವೈಯಕ್ತಿಕವಾಗಿ ಸ್ವಂತ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ವಿಶೇಷವಾದ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಇದಕ್ಕಾಗಿ ತಮ್ಮ ಮಕ್ಕಳಿಗೆ ಅತ್ಯುತ್ತಮ ಅವಕಾಶ ಈ ಶಿವಮೊಗ್ಗದಲ್ಲಿ ಆಫ್ಲೈನಲ್ಲಿ ಲಭ್ಯವಿದೆ. ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಖಂಡಿತವಾಗಿಯೂ ನೀವು ಪಾತ್ರರಾಗ್ತೀರಾ ಅಂತ ನಂಬಿಕೆ ಇದೆ. ಹಾಗಾಗಿ ಹಾಗೇನಾದರೂ ಮಕ್ಕಳನ್ನು ಈ ವಿಶೇಷ ತರಬೇತಿಗೆ ಸೇರಿಸುವಂತಹ ಚಿಂತನೆ ಇದ್ದರೆ ಅವರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದ ಅತ್ಯುತ್ತಮವಾದಂತಹ ಒಂದು ತರಬೇತಿ ಆಗಿರುತ್ತೆ. ಇದಕ್ಕೆ ಬಯಸಿದರೆ ಸಂಕಲ್ಪ ಶಕ್ತಿ ಅಂತ ಒಂದು ವಾಟ್ಸಪ್ ಮಾಡಿ ಅಥವಾ ಸಂಕಲ್ಪ ಅಂತ ಒಂದು ವಾಟ್ಸಪ್ ಮಾಡಿ ಇದರ ಎಲ್ಲ ಮಾಹಿತಿಯನ್ನು ಪಡೆದು ನಿಮ್ಮ ಮಕ್ಕಳನ್ನು ತಂದು ಸೇರಿಸಿ ಅತ್ಯುತ್ತಮವಾದ ಉಜ್ವಲ ಭವಿಷ್ಯವನ್ನು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ನೋಡಿ. ಹಾಗಾಗಿ ವಿದ್ಯಾರ್ಥಿ ದಶೆಯಲ್ಲಿದ್ದವರಿಗೆ ಇದು ಅತ್ಯುತ್ತಮವಾದಂತಹ ಯೋಗ ಕೂಡ ಹೌದು. ಇನ್ನು ಆರನೇ ಮನೆಯಲ್ಲಿ ಬುಧನ ಸ್ಥಿತಿ ಇರುವಂಥದ್ದು, ರವಿ ಶುಕ್ರರಿದ್ದು ರಾಶಿಯಿಂದ ಆರನೇ ಮನೆಯಲ್ಲಿ ಪಂಚಮಾಧಿಪತಿಯು ಮತ್ತು ಸುಖಸ್ಥಾನದ ಅಧಿಪತಿಯು ಅಲ್ಲಿ ರೋಗಸ್ಥಾನದಲ್ಲಿ ಶತ್ರುಸ್ಥಾನದಲ್ಲಿ ಇರುವುದರಿಂದ ಈ ಒಂದು ಕುಂಭರಾಶಿಯವರು ಮಾತನಾಡುವಾಗ ತುಂಬ ಎಚ್ಚರಿಕೆ ಬೇಕು. ಆಡುವ ಮಾತುಗಳು ಶತ್ರುತ್ವ ಅಂದರೆ ನಿಮ್ಮ ಮಾತೇ ನಿಮಗೆ ಶತ್ರುವಂತೆ ಆಗುವಂತೆ ಆಗಬಾರದು. ನಿಮ್ಮ ಜ್ಞಾನ ಅತ್ಯುತ್ತಮವಾದಂತಹ ಮಿತ್ರ ಸಂಪಾದನೆಯತ್ತ ಸಾಕಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಆಂಜನೇಯನ ಆರಾಧನೆ, ರವಿಯ ಶಿವನ ಆರಾಧನೆ ಮತ್ತು ದುರ್ಗಿಯ ಆರಾಧನೆಯನ್ನು ಮಾಡ್ತಾ ಬಂದರೆ ಮತ್ತು ನಾಗನ ಆರಾಧನೆ ಮತ್ತು ಗಣಪತಿಯ ಆರಾಧನೆ, ಇದನ್ನು ಕ್ರಮಬದ್ಧವಾಗಿ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ನೋಡಿಕೊಂಡು ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ತಿಳಿದುಕೊಂಡು ನೀವು ಮಾಡ್ತಾ ಬಂದಾಗ ಈ ಒಂದು ದುಷ್ಫಲ ಕೂಡ ನಿವಾರಣೆಯಾಗಿ ಅತ್ಯುತ್ತಮವಾದಂತಹ ಒಂದು ಭಾಷಾ ಜ್ಞಾನದಿಂದ ನೀವು ಉನ್ನತವಾದಂತಹ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ವಿಶೇಷವಾಗಿ ಈ ವಿಚಾರದಲ್ಲಿ ವಿಡಿಯೋದ ಕೊನೆಯಲ್ಲಿ ಆ ಅದ್ಭುತವಾದ ಒಂದು ವಿಚಾರವನ್ನು ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿ. ಅದ್ಭುತವಾದಂತಹ ಜೀವನವನ್ನು ನಡೆಸುವತ್ತ ನೀವು ಖಂಡಿತವಾಗಿ ಬರ್ತೀರಾ. ಹಾಗಾಗಿ ಇಲ್ಲಿ ಏನಾಗತ್ತೆ ಅಂತಂದರೆ, ರವಿ ಕೇತು ಸಪ್ತಮದಲ್ಲಿ ಕಂಡು ಬರ್ತಾರೆ. ರವಿಯ ದೃಷ್ಟಿ ರಾಹುವಿನ ಮೇಲೂ ಕೇತುಯುತವಾಗಿ ಇಲ್ಲಿ ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ ಆ ಆತ್ಮಕಾರಕನಾದಂತಹ ಈ ಒಂದು ರವಿ ಸ್ವಸ್ಥಾನಗತನಾಗಿರುವುದರಿಂದಾಗಿ ಕೇತುವಿನ ಜೊತೆಯಿಂದ ಅತ್ಯುತ್ತಮವಾದ ಅಧ್ಯಾತ್ಮ ಯೋಗವನ್ನು ಅನುಭವಿಸುವ ಮಹಾಯೋಗ ಕೂಡ ಈ ಶ್ರಾವಣ ಮಾಸದಲ್ಲಿ ತಮಗಿದೆ. ಈ ಯೋಗದಿಂದಲೂ ಕೂಡ ಲೌಕಿಕವಾದ ಕೆಲವು ಘಟನೆಗಳು ನಿಮ್ಮ ಆಸೆಗೆ ಮಣ್ಣೆರಚುವಂತಿರಬಹುದು. ಯಾಕೆಂದರೆ ವೈರಾಗ್ಯ ಬರತಕ್ಕಂಥ ಅನಿವಾರ್ಯತೆ ಈ ಕುಂಭರಾಶಿಯವರಿಗೆ ಬರಬಹುದು. ಹಾಗಾಗಿ ನೀವು ಇಂತಹ ಒಂದು ಸನ್ನಿವೇಶದಲ್ಲಿ ಆ ಒಂದು ಈಶ್ವರನ ಆರಾಧನೆ, ಪಿತೃ ಮನಸ್ಸನ್ನು ನೋಯಿಸಬೇಡಿ, ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಬೇಡಿ. ಹಾಗೆಯೇ ಆ ಪಿತೃಕಾರಕನಂತಹ ರವಿ ಆ ಪಿತೃವರ್ಗದ ಆಶೀರ್ವಾದವನ್ನು ನಿಮಗೆ ಕೊಡುವಲ್ಲಿ ಯಶಸ್ವಿಯಾಗಲಿ. ಹಾಗಾಗಿ ತಾಯಿ ತಂದೆಗೆ ನಿತ್ಯ ನಮಸ್ಕರಿಸ್ತಾ ಎಲ್ಲವನ್ನು ಮಾಡ್ತಾ ಬನ್ನಿ. ಮಧ್ಯದಲ್ಲಿ ಶಿವಮೊಗ್ಗ ಜನತೆಯಲ್ಲಿ ಇನ್ನೊಂದು ವಿನಂತಿ, ಶ್ರೀ ಸರಸ್ವತಿ ಧ್ಯಾನಂ the international meditation course ಈಗಾಗಲೇ ಪ್ರಾರಂಭವಾಗಿದೆ. ನಿಮ್ಮ ಆರೋಗ್ಯದ ಒಂದು ವಿಚಾರಕ್ಕಾಗಿ ಮನಸ್ಸಿನ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಖಂಡಿತವಾಗಿಯೂ ನೀವು ಈ ಒಂದು ಕೋರ್ಸಿಗೆ ಬರುವುದರಿಂದ ನಿಮ್ಮ ಮನಸ್ಸು ಹೇಗೆ ದೇಹದ ಮೇಲೆ ತನ್ನ ಸಂದೇಶವನ್ನು ರವಾನಿಸಬೇಕು, ಅದರ ಮೂಲಕ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು, ಮನಸ್ಸನ್ನು ಎಷ್ಟು ಶಾಂತಯುತವಾಗಿ ಇಟ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಮತ್ತು ನಿರ್ಣಯಗಳ ಒಂದು ಪರಿಧಿ ಹೇಗೆ ಹೇಗಿರುತ್ತೆ, ಎಲ್ಲ ಮಾಹಿತಿಗಾಗಿ ಖಂಡಿತವಾಗಿಯೂ ಕೇವಲ ಧ್ಯಾನ ಅಂತ ವಾಟ್ಸಪ್ ಮಾಡುವ ಮೂಲಕವಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಸೇರಿಕೊಂಡು ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ಈ ರಾಹುವು ಮತ್ತು ಕೇತುವಿನ ಒಂದು ಯುತಿ ದೃಷ್ಟಿ ಏನಿದೆ, ಈ ರವಿಯ ಒಂದು ದೃಷ್ಟಿ ರಾಹುವಿನ ಮೇಲೂ ಹಾಗೂ ರಾಹುವಿನ ದೃಷ್ಟಿ ರವಿಯ ಮೇಲೂ ಇರುವುದರಿಂದಾಗಿ ಅತ್ಯುತ್ತಮವಾದಂತಹ ಫಲವನ್ನು ಪಡೆಯುವಲ್ಲಿ ಹಿನ್ನಡೆಯನ್ನು ಉಂಟು ಮಾಡ್ತದೆ ಲೌಕಿಕವಾದಂಥದ್ದು. ಹಾಗಾಗಿ ಪಿತೃವರ್ಗದಲ್ಲಿ ಯಾವುದೇ ಅಸಮಾಧಾನ ಮಾಡಿಕೊಳ್ಬೇಡಿ, ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಹಾಗೆಯೇ ಈ ಅಷ್ಟಮದಲ್ಲಿ ಕುಜ ಏಳನೇ ಮನೆಯಿಂದ ಬರ್ತಾ ಇದ್ದಾನೆ. ಏಳನೇ ಮನೆಯಿಂದ ಅಷ್ಟಮಕ್ಕೆ ಕುಜ ಸಂಚಾರ ಇರುವುದು ಮಾತುಕತೆಯಲ್ಲಿ ಹಿನ್ನಡೆ, ಉದ್ಯೋಗದಲ್ಲಿ ಹಿನ್ನಡೆಯನ್ನು ಉಂಟು ಮಾಡುವಂಥ ವ್ಯವಸ್ಥೆ ಹಾಗೂ ದ್ವಿತೀಯಕ್ಕೆ ದೃಷ್ಟಿಯನ್ನು ಇಟ್ಟಿದ್ದರಿಂದ ಹಣಕಾಸಿನ ಮೇಲೆ ಅನೇಕ ವಿಧವಾದಂಥ ದೋಷವನ್ನು ಉಂಟು ಮಾಡುವಂಥ ಲಕ್ಷಣ ಇದೆ. ಹಾಗಾಗಿ ಆ ಶನೇಶ್ವರನ ಸಾಡೆ ಸಾತಿನ ಒಂದು ಭಾವದ ಜೊತೆಗೆ ಈ ಕುಜದೃಷ್ಟಿ ಕೂಡ ಅನೇಕ ಹಣಕಾಸಿಗೆ ಅತಿಯಾದಂಥ ಒತ್ತಡವನ್ನು ಸೃಷ್ಟಿ ಮಾಡಬಹುದು. ಅದಕ್ಕೆ ಯಾವುದೇ ರೀತಿಯಾದಂತಹ ಮಾನಸಿಕ ಒತ್ತಡವನ್ನು ಹೊಂದದೇ ಇರುವ ಹಾಗೆ ನೀವಿದ್ದರೆ ಅದಕ್ಕೆ ಪರಿಹಾರ ಅತಿ ಸುಲಭವಾಗಿ ಸಿಗತ್ತೆ. ಹಾಗೆ ಇಲ್ಲಿ ಆ ದುರ್ಗಿ ಆರಾಧನೆ, ಆಂಜನೇಯನ ಆರಾಧನೆಯನ್ನು ಮಾಡುವುದರಿಂದ ಅತಿ ಉತ್ತಮವಾದ ಫಲಗಳು ಸಿಗುತ್ತೆ. ಇನ್ನು ಈ ಒಂದು ಕುಂಭರಾಶಿಯವರಿಗೆ ಭಾಗ್ಯದಲ್ಲಿ ಯಾವುದೇ ಗ್ರಹಗಳ ಸಂಚಾರವಿಲ್ಲದಿದ್ದರೂ ಭಾಗ್ಯಾಧಿಪತಿಯು ಪಂಚಮ ಮತ್ತು ಷಷ್ಠದಲ್ಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ದೇವಿಯ ಆರಾಧನೆಯಿಂದ, ಕುಲದೇವತಾ ಆರಾಧನೆ, ಪಿತೃವರ್ಗದ ಆರಾಧನೆಯಿಂದ ನಿಮಗೆ ಒಳಿತಾಗತ್ತೆ. ಇನ್ನು ದಶಮಾಧಿಪತಿ ಕುಜ ಅಷ್ಟಮಕ್ಕೆ ಹೋಗಿರುವುದು ನಿಮ್ಮ ಉದ್ಯೋಗದಲ್ಲಿ ಅಂತಹ ಉನ್ನತಿಯನ್ನು ಕೊಡದಿದ್ದಾಗ ದುರ್ಗಿಯ ಆರಾಧನೆ, ಆಂಜನೇಯನ ಆರಾಧನೆ ಅತಿ ಮುಖ್ಯವಾಗಿ ಬೇಕಾಗತ್ತೆ. ಇನ್ನು ಏಕಾದಶಾಧಿಪತಿ ಅಂತ ಗುರುವು ಈ ಪಂಚಮದಲ್ಲಿ ಇರುವುದರಿಂದ ಅಲ್ಲಿ ಆ ಪಂಚಮದ ಗುರುವಿನ ಒಂದು ಆಧಾರದ ಮೇಲೆ ಆದಷ್ಟು ಗುರು ತತ್ವವನ್ನು ಜಾಗೃತ ಮಾಡಿ ಹೆಚ್ಚಿಗೆ ಮಾಡಿಕೊಳ್ಳಿ. ಗುರುವಿನ ಚರಿತ್ರೆಯನ್ನು ಓದುವಂಥದ್ದು ಇತ್ಯಾದಿಗಳನ್ನು ಮಾಡುವುದರಿಂದ ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ನಲ್ಲಿ ಉಪಯುಕ್ತ ಮಾಹಿತಿ ಎನ್ನುವುದರಲ್ಲಿ ಅಲ್ಲಿ ಗುರುಬಲವಿಲ್ಲದವರು ಏನು ಮಾಡಬೇಕು ಅನ್ನುವಂತಹ ಒಂದು ವಿಡಿಯೋ ಇದೆ, ಅದನ್ನು ಖಂಡಿತವಾಗಿ ನೋಡಿ. ಅದರ ಮೂಲಕವಾಗಿ ಅದನ್ನು ಅನುಸರಿಸುವ ಮೂಲಕವಾಗಿ ನಿಮಗೆ ಅತ್ಯುತ್ತಮವಾದಂತಹ ಒಂದು ಫಲವನ್ನು ಪಡೆಯಲಿಕ್ಕೆ ಈ ಒಂದು ಏಕಾದಶ ಅಧಿಪತಿಯಾದ ಗುರುವಿನಿಂದ ಸಾಧ್ಯ ಇದೆ. ಇನ್ನು ರಾಶ್ಯಾಧಿಪತಿಯೇ 12ನೇ ಮನೆಯ ಅಧಿಪತಿಯಾಗಿ ದ್ವಿತೀಯದಲ್ಲಿರುವುದು ಇದು ಕಳೆದು ಹೋದಂತಹ ಹಿಂದಿನ ಸಂಬಂಧಗಳನ್ನು ಜೋಡಿಸುವಲ್ಲಿ ಮತ್ತು ಕೌಟುಂಬಿಕ ದೋಷಗಳನ್ನು ನಿವಾರಣೆ ಮಾಡುವಲ್ಲಿ, ಹಳೆಯ ಮಿತ್ರರೊಡನೆ ಮತ್ತೆ ಸಂಪರ್ಕವಾಗಿ ಅನೇಕ ವಿಧವಾದಂತಹ ಕಳೆದು ಹೋದ ಹಣಗಳನ್ನು ಗಳಿಸುವ ಒಂದು ಯೋಗವನ್ನು ಮತ್ತು ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯ ಫಲದ ರೂಪವನ್ನು ನಿಮ್ಮ ಮಿತ್ರರ ರೂಪದಲ್ಲಿ ಕಂಡು ಈ ಒಂದು ಉತ್ತಮ ಮಿತ್ರರಿಂದ ಈ ಶ್ರಾವಣ ಮಾಸ ಅತ್ಯುತ್ತಮವಾಗುವಂತಹ ಯೋಗ ಕೂಡ ಕಂಡುಬರುತ್ತೆ. ಮಿತ್ರರೇ, ಈ ಹಿಂದೆ ಹೇಳಿದಂತೆ ಒಂದು ವಿಶೇಷವಾದಂತಹ ಒಂದು ವಿಷಯವನ್ನು ಹೇಳ್ತೇನೆ ಅಂತ ಹೇಳಿದೆ. ಅದೇನಂತಂದರೆ, ಈಗ ಬುಧ ಬುದ್ಧಿಕಾರಕನಾಗಿ ಚಂದ್ರನ ಮನೆಯಲ್ಲಿ, ಮನಃಕಾರಕ ಚಂದ್ರನ ಮನೆಯಲ್ಲಿ ಇದ್ದು, ಜ್ಞಾನಕಾರಕನು ಜ್ಞಾನಕ್ಷೇತ್ರದಲ್ಲಿ ಪಂಚಮದಲ್ಲಿ ಕುಂಭರಾಶಿಯವರಿಗೆ ಇದ್ದಿದ್ದರಿಂದ ನಾವು ಆಡುವ ಯಾವುದೇ ಮಾತು ಸಂಸ್ಕಾರಯುಕ್ತವಾದ ಜ್ಞಾನದಿಂದ ಕೂಡಿರುತ್ತೆ. ನಮಗೆ ಯಾವ ಸಂಸ್ಕಾರ ಇದೆ, ಯಾವ ಜ್ಞಾನ ಇದೆ ಅದನ್ನು ಕೂಡಿಕೊಂಡೇ ಇರುತ್ತೆ, ಅದೇ ಮಾತು ಹೊರಗೆ ಬರುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಕಂಪ್ಯೂಟರ್ ಅಥವಾ ಇತ್ಯಾದಿಗಳಲ್ಲಿ, ಮೊಬೈಲ್ ಇತ್ಯಾದಿಗಳಲ್ಲಿ ನಾವು ಯಾವುದು ಕ್ಲಿಕ್ ಮಾಡ್ತೀವೋ ಅದೇ ಓಪನ್ ಆಗಿ ಅದೇ ಮೆಮೊರಿಯನ್ನು ಯಾವ್ಯಾವ ಫೈಲ್ ಇದೆಯೋ ಅದನ್ನೇ ತೋರಿಸುತ್ತೆ. ಅದೇ ರೀತಿಯಾಗಿ ನಮಗೆ ಈ ಒಂದು ಮನುಷ್ಯ ಪ್ರಾಣಿಯಲ್ಲಿ ಭಗವಂತ ಇಟ್ಟ ವ್ಯವಸ್ಥೆ ನಾಲಿಗೆ ಕ್ಲಿಕ್ ಮಾಡೋದಕ್ಕೆ ಇಟ್ಟಿದ್ದಾನೆ. ಇಲ್ಲಿ ನಾಲಿಗೆಯಿಂದ ಯಾವುದು ಕ್ಲಿಕ್ ಆಗುತ್ತೋ ಆ ಶಬ್ದಗಳು ಹೊರಟು ಆ ಭಾವವನ್ನು ಎಲ್ಲವನ್ನ ಭಾವವನ್ನು ತೋರಿಸ್ತಾ ಇನ್ನೊಬ್ಬರಿಗೆ ಹರ್ಟ್ ಮಾಡುತ್ತೆ, ಅದೇ ಕ್ಲಿಕ್ ಇನ್ನೊಬ್ಬರಿಗೆ ಸಂತೋಷ ಉಂಟು ಮಾಡುತ್ತೆ. ಹೀಗೆ ಆಡುವ ಮಾತುಗಳಿದಾವಲ್ಲ, ಇದು ನಮ್ಮ ಜೀವನದ ನಿರ್ಣಾಯಕಗಳಾಗಿರ್ತವೆ. ಹಾಗಾಗಿ ನಾವೊಬ್ಬರನ್ನ ನೋಡಿ ಇವರು ಒಳ್ಳೆಯವರು ಕೆಟ್ಟವರು ಅಥವಾ ಇವರು ಸಹವಾಸ ಮಾಡಬೇಕೋ ಬಿಡಬೇಕು ಅಂತ ಚಿಂತನೆ ಮಾಡೋದು ಅವರ ಮಾತುಗಳ ಆಧಾರದ ಮೇಲೆ.
ಹಾಗಾಗಿ ಏನಾಗತ್ತೆ ಅಂತ ಕೇಳಿದ್ರೆ, ಈ ಫೈಲ್ ಓಪನ್ ಆಗೋದಿದೆ. ಪೂರ್ವ ಜನ್ಮದ 7 ಜನ್ಮದ ಫೈಲ್ಗಳು ಯಾವಾಗ ಓಪನ್ ಆಗುತ್ತೆ? ನಾವು ಯಾವ ವಸ್ತುವನ್ನು ನೋಡ್ತೇವೆ, ಯಾವ ಶಬ್ದವನ್ನು ಕೇಳ್ತೇವೆ, ಹಾಗೆ ನಾವು ಯಾವ ಶಬ್ದವನ್ನು ಉಚ್ಚಾರಣೆ ಮಾಡ್ತೇವೆ ಅನ್ನೋದ್ರ ಮೇಲೆ ಅದಕ್ಕೆ ಸಂಬಂಧಿಸಿದಂಥ ಜ್ಞಾನ ನಮಗೆ ಓಪನ್ ಆಗಿ ಜೀವನಕ್ಕೆ ಅಪ್ಲೈ ಆಗುತ್ತೆ. ಹಾಗಾಗಿ ಶಬ್ದದಲ್ಲಿ ಶಕ್ತಿ ಇದೆ, ಶಬ್ದೇ ಶಕ್ತಿ. ಹಾಗಾಗಿ ವೇದ ಮಂತ್ರಗಳು ಅಷ್ಟೊಂದು ಪವರ್ಫುಲ್ ಆಗಿ ನಮಗೆ ಗೋಚರಿಸ್ತವೆ. ದೇವರ ನಾಮವನ್ನು ಅದಕ್ಕಾಗಿಯೇ ಜಪ ಮಾಡಬೇಕು ಅಂತ ಹೇಳುವಂಥದ್ದು. ಉದಾಹರಣೆಗೆ ನೋಡಿ, ಈ ಗಂಟೆಯನ್ನು ನೋಡಿದಾಗ ಯಾವುದೋ ದೇವಾಲಯದ ಗಂಟೆ ನಿಮಗೆ ನೆನಪಾಗಿರ್ಬೋದು, ಆ ಧ್ವನಿ ಕೇಳಿದಾಗ ದೇವಾಲಯ ನೆನಪಾಗಿರ್ಬೋದು. ನಮಗೇನು ನೆನಪಾಯಿತು ಅಂತಂದರೆ, ಅದನ್ನು ನಾವು ಕಸಾರ್ ದೇವಿ ಮತ್ತು ಗೋಲು ದೇವತಾ ಉತ್ತರಾಂಚಲಕ್ಕೆ ಹೋದಾಗ ಅಲ್ಲಿ ಆ ಗಂಟೆಯನ್ನು ದೇವರ ಸನ್ನಿಧಾನದಿಂದ ತಂದಿದ್ದು, ಅಲ್ಲಿ ಸಾವಿರಾರು ಗಂಟೆಯನ್ನು ಕಟ್ಟಿರೋದನ್ನು ನಾವು ಮನಸ್ಪಟಲದಲ್ಲಿ ಗೊತ್ತಿಲ್ಲದೆ ಆ ಫೈಲ್ ಓಪನ್ ಆಗಿ ನಮಗೆ ಗೋಚರವಾಗತ್ತೆ. ಹೀಗೆ ನಮ್ಮ ಮನಸ್ಸು ಅಲ್ಲಿ ಸ್ಟೋರ್ ಆಗಿರ್ತಕ್ಕಂತಹ ವಿಷಯವನ್ನು ಒಂದು ವಸ್ತುವನ್ನು ನೋಡಿದಾಗ, ಒಂದು ಶಬ್ದವನ್ನು ಕೇಳಿದಾಗ ಮತ್ತು ಒಂದು ಉಚ್ಚಾರಣೆಯನ್ನು, ಶಬ್ದದ ಉಚ್ಚಾರಣೆ ಮಾಡಿದಾಗ ಅದೇ ಫೈಲ್ ಓಪನ್ ಆಗುತ್ತೆ. ಹಾಗಾಗಿ ನಾವು ಒಳ್ಳೆಯ ಶಬ್ದಗಳನ್ನು ಮಾತ್ರ ಪ್ರಯೋಗ ಮಾಡ್ತಾ ಇದ್ದರೆ ಆಗೇನಾಗತ್ತೆ, ಅದಕ್ಕೆ ಸಂಬಂಧಿಸಿದ ಪೂರ್ವ ಜನ್ಮದಿಂದ ಯಾವ ಫಲ ಕೊಡೋ ಶನೇಶ್ವರ ಇದ್ದಾನಲ್ಲ, ಆ ಫೈಲನ್ನು ಓಪನ್ ಮಾಡ್ತಾನೆ. ಅದಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯಾದ ವಿಷಯಗಳು ಓಪನ್ ಆಗ್ತಾ ಬರ್ತವೆ. ಆಗೇನಾಗತ್ತೆ, ಒಂದೊಂದು ವಿಷಯ ಒಂದೊಂದು ವಿಷಯ ಲಿಂಕ್ ಆಗ್ತಾ ಒಂದು ನಿರ್ಧಾರಕ್ಕೆ ನಾವು ಬರ್ತೇವೆ. ಅದು ನಮ್ಮ ಜೀವನವನ್ನು ಪಾವನವನ್ನು ಮಾಡುತ್ತೆ. ಹಾಗಾಗಿ ಒಂದೇ ಒಂದು ಶಬ್ದವನ್ನು, ಅಪಶಬ್ದಗಳನ್ನು ಉಚ್ಚರಿಸದೆ ಒಳ್ಳೆಯ ಶಬ್ದಗಳ ಮಾತ್ರ ಉಚ್ಚಾರಣೆಯಿಂದ ಮಾತ್ರ ಹಿಂದಿನ ಜನ್ಮದ ಪುಣ್ಯದ ಫಲವನ್ನು ನಾವು ಪಡೆಯಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅಂತಹ ಶುಭ ಫಲಗಳು ತಮಗೆಲ್ಲ ಸಿಗಲಿ ಅಂತ ಆತ್ಮೀಯವಾಗಿ ಬಯಸ್ತಾ, ಹಾಗೆ ಇದನ್ನು ಅನೇಕ ಜನರಿಗೆ ಕಳುಹಿಸಿ ಸುದ್ದಿ ಅಥವಾ ಈ ಒಂದು ವಿಷಯವನ್ನು ರವಾನಿಸ್ತಾ ಅವರ ಜೀವನ ಒಳ್ಳೆಯದಾಗಲಿ ಎಂಬುದಂತಹ ಮನೋಭಾವದಿಂದ ಶೇರ್ ಮಾಡುವ ಮೂಲಕವಾಗಿ ನಿಮ್ಮ ಆಪ್ತರೆಲ್ಲರೂ ಕೂಡ ಉತ್ತಮ ಜೀವನವನ್ನು ನಡೆಸುವಂತಾಗಲಿ, ಸಮಾಜ ಸಂಪೂರ್ಣವಾಗಿ ಶುಭ ಮಾರ್ಗದಲ್ಲಿ ನಡೆಯುವಂತಾಗಲಿ ಅಂತ ಹೇಳಿ ಬಯಸ್ತಾ ಇದನ್ನು ಶೇರ್ ಮಾಡಿ.